ಸ್ನೇಹಿತರೆ ನಮಸ್ಕಾರ, CHARITRE PLUSಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಭಾರತ ಪಾಕಿಸ್ತಾನದ ವಿರುದ್ಧ ಭರ್ಜರಿ ಜಯ ದಾಖಲಿಸಿದೆ. ಸುಲಭವಾಗಿಯೇ ಪಾಕಿಸ್ತಾನದ ವಿರುದ್ಧ ಭಾರತದ ಹುಡುಗರು ಗೆದ್ದು ಬೀಗಿದ್ದಾರೆ. ವಿಷಯ ಏನಪ್ಪಾ ಅಂದ್ರೆ, ನಾವು ಪಾಕಿಸ್ತಾನದ ವಿರುದ್ಧದ ಪಂದ್ಯಕ್ಕೆ ಸುಮ್ ಸುಮ್ನೆ ಬಿಲ್ಡಪ್ ಕೊಡ್ತೇವೋ ಅಂತ ಅನ್ಸೋದಕ್ಕೆ ಶುರುವಾಗಿದೆ. ಕಾರಣ, ನಮ್ಮ ಲೆವೆಲ್ಗೂ ಅವರ ಲೆವೆಲ್ಗೂ ಮ್ಯಾಚ್ ಆಗೋದಿಲ್ಲ. ನಮ್ಮ ತಂಡ ಹಾಗೂ ಅವರ ತಂಡವನ್ನ ನೋಡಿದ್ರೆ ಅಜಗಜಾಂತರ ವ್ಯತ್ಯಾಸ ಇದೆ. ನಾವು ಸುಮ್ನೆ ಬದ್ಧ ವೈರಿಗಳ ಕಾದಾಟ, ಬಿಗ್ ಫೈಟ್, ಹಾಗೆ ಹೀಗೆ ಎಲ್ಲ ಸುಮ್ನೆ ಪಾಕಿಸ್ತಾನಕ್ಕೆ ಬಿಲ್ಡಪ್ ಕೊಡ್ತೀವೋ ಅಂತ ಅನ್ಸೋದಕ್ಕೆ ಶುರುವಾಗಿದೆ. ನಿಮ್ಗೂ ಕೂಡ ಹಾಗೆ ಅನ್ಸಿರ್ಬೋದು. ನಿನ್ನೆ ಪಂದ್ಯವನ್ನ ನೋಡಿದ್ರೆ ಭಾರತ ಪಾಕಿಸ್ತಾನದ ಎದುರು ದೊಡ್ಡ ಲೆವೆಲ್ನಲ್ಲಿತ್ತು. ಅವರ ತಂಡ, ನಮ್ಮ ತಂಡ, ನಮ್ಮ ಆಟಗಾರರು ಅವರ ತಂಡದ ಆಟಗಾರರನ್ನ ಕಂಪೇರ್ ಮಾಡಿದ್ರೆ ಒಂದಕ್ಕೊಂದು ಹೋಲಿಕೆ ಇಲ್ಲ. ಆ ಹೋಲಿಕೆ ಇಲ್ಲದ ತರಾನೇ ಭಾರತ ಆಡಿದೆ. ಸುಲಭದಲ್ಲೇ ಭಾರತ ಜಯಗಳಿಸಿದೆ. ಇಷ್ಟು ದಿನ ಆಗ್ತಾ ಇದ್ದ ಪಂದ್ಯಕ್ಕೂ ನಿನ್ನೆ ಆದ ಪಂದ್ಯಕ್ಕೂ ವ್ಯತ್ಯಾಸ ಇದೆ. ಇಷ್ಟು ದಿನ ಆಗ್ತಾ ಇದ್ದ ಪಂದ್ಯ ಅಟ್ಲೀಸ್ಟ್ ಫೈಟ್ ಆದ್ರೂ ಬರ್ತಾ ಇತ್ತು. ಆದ್ರೆ ನಿನ್ನೆಯ ಪಂದ್ಯ ಫೈಟ್ ಕೂಡ ಬರಲಿಲ್ಲ. ಸುಲಭದಲ್ಲೇ ಭಾರತ ಜಯ ದಾಖಲಿಸಿದೆ. ಅದು ಕೂಡ ದೊಡ್ಡ ರನ್ನ ಅಂತರದಲ್ಲಿ ಭಾರತ ಪಾಕಿಸ್ತಾನವನ್ನ ಬಗ್ಗು ಬಡ್ದಿದೆ. ಎಲ್ಲಿಯೂ ಕೂಡ ಪಾಕಿಸ್ತಾನ ಕಮ್ಬ್ಯಾಕ್ ಆಗುವಂತ ಸೂಚನೆಯನ್ನ ಕೊಡ್ಲೇ ಇಲ್ಲ. ಆರಂಭಿಕ ಹಂತದಲ್ಲಿ ನೂರ ಎಪ್ಪತ್ತೈದು ಎನ್ನುವಂತ ಟಾರ್ಗೆಟ್ ನ ಸಂದರ್ಭದಲ್ಲಿ ಅಭಿಮಾನಿಗಳಿಗೆ ಸ್ವಲ್ಪ ಟೆನ್ಷನ್ ಇರ್ತಾ ಇತ್ತು. ಆದ್ರೆ ನಂತರ ಭಾರತದ ಬೌಲಿಂಗ್ ದಾಳಿ ಇದೆಯಲ್ಲ, ಅದು ಪಾಕಿಸ್ತಾನಕ್ಕೆ ಅವಕಾಶವನ್ನ ಮಾಡಿ ಕೊಡ್ಲೇ ಇಲ್ಲ. ಭಾರತ ಸುಲಭದಲ್ಲೇ ಪಾಕಿಸ್ತಾನದ ವಿರುದ್ಧ ಗೆದ್ದು ಬೀಗಿದೆ. ಈ ಮೂಲಕ ಪಾಕಿಸ್ತಾನ ಆಡ್ತಾ ಇದ್ದಂತ ನಾಟಕಗಳಿಗೆ ಅಂತ್ಯ ಹಾಡಿದೆ ಭಾರತ. ಎಲ್ಲಿವರೆಗೆ ಅಂದ್ರೆ, ಅವರು ನಮ್ಗೆ ಹ್ಯಾಂಡ್ ಶೇಕ್ ಮಾಡಬೇಕು ಎನ್ನುವಂತ ಬೇಡಿಕೆಯನ್ನ ಕೂಡ ಇಟ್ಟಿದ್ರು. ಭಾರತ ಅದಕ್ಕೂ ಕೂಡ ಕೇರ್ ಮಾಡ್ಲಿಲ್ಲ. ಗೆದ್ದ ನಂತರ ಭಾರತ ಹ್ಯಾಂಡ್ ಶೇಕ್ ಮಾಡೋದಕ್ಕೆ ಕೂಡ ಹೋಗ್ಲಿಲ್ಲ. ಇನ್ನು ಈ ಗೆಲುವಿನಲ್ಲಿ ದೊಡ್ಡ ಪಾತ್ರವನ್ನ ವಹಿಸಿದ್ದು ಇಶಾನ್ ಕಿಶನ್. ಇಶಾನ್ ಕಿಶನ್ ಇಷ್ಟು ದೊಡ್ಡ ರನ್ ಅನ್ನ ಪೇರಿಸದೇ ಇರ್ತಿದ್ರೆ ಭಾರತ ತುಂಬಾ ಸಂಕಷ್ಟಕ್ಕೆ ಹೋಗ್ತಾ ಇತ್ತು. ಆದ್ರೆ ಇಶಾನ್ ಕಿಶನ್ ಅದಕ್ಕೆ ಅವಕಾಶವನ್ನ ಮಾಡಿಕೊಡೋದಿಲ್ಲ. ಕೇವಲ ನಲವತ್ತು ಎಸೆತದಲ್ಲಿ ಎಪ್ಪತ್ತ ಏಳು ರನ್ಗಳನ್ನ ಇಶಾನ್ ಕಿಶನ್ ಬಾರಿಸಿದ್ರು. ಉಳಿದ ಎಲ್ಲಾ ಬ್ಯಾಟ್ಸ್ಮನ್ಗಳನ್ನ ತಾವು ಇಡೀ ತಂಡವನ್ನ ತೆಗೆದುಕೊಂಡ್ರೆ ಎಂಬತ್ತು ಎಸೆತದಲ್ಲಿ ಇಡೀ ತಂಡ ಗಳಿಸಿದ್ದು ತೊಂಬತ್ತೆಂಟು. ಆದ್ರೆ ಇಶಾನ್ ಕಿಶನ್ ನಲವತ್ತು ಎಸೆತದ ಮುಂದೆ ಎಪ್ಪತ್ತ ಏಳು ರನ್ ಅನ್ನ ದಾಖಲಿಸಿ ನೂರ ಎಪ್ಪತ್ತೈದರ ಟಾರ್ಗೆಟ್ ಅನ್ನ ನೀಡುವಲ್ಲಿ ಯಶಸ್ವಿಯಾದ್ರು. ಒಂದು ವೇಳೆ ಇಶಾನ್ ಕಿಶನ್ ಆ ಹಂತದಲ್ಲಿ ಆಡದೆ ಇರ್ತಾ ಇದ್ದಿದ್ರೆ ಖಂಡಿತವಾಗಿಯೂ ಭಾರತ ತಂಡಕ್ಕೆ ಸಂಕಷ್ಟ ಬರ್ತಾ ಇತ್ತು, ಸೋಲ್ತಾ ಇರ್ಲಿಲ್ಲ, ಅದು ಬೇರೆ ವಿಚಾರ. ಆದ್ರೆ ಇಶಾನ್ ಕಿಶನ್ ಆಟವೇ ಭಾರತವನ್ನ ಗೆಲ್ಲಿಸಿದೆ ಅನ್ನೋದರಲ್ಲಿ ಯಾವುದೇ ಅನುಮಾನ ಬೇಡವೇ ಬೇಡ. ಇನ್ನು ಸೂರ್ಯಕುಮಾರ್ ಯಾದವ್ ಸೈಲೆಂಟ್ ಆಗಿಯೇ ಪಾಕಿಸ್ತಾನಕ್ಕೆ ಅವಮಾನವನ್ನ ಕೂಡ ಮಾಡಿದ್ರು. ಹೇಗೆ ಅಂತ ಕೇಳಿದ್ರೆ, ನಮ್ಮಲ್ಲಿ ಬೂಮ್ರಾ ಎನ್ನುವಂತ ಬ್ರಹ್ಮಾಸ್ತ್ರ ಇತ್ತು, ಬೇರೆ ಬೇರೆ ಬೌಲರ್ಗಳು ಕೂಡ ಇದ್ರು. ಆದರೆ ಸೂರ್ಯಕುಮಾರ್ ಯಾದವ್ ತಿಲಕ್ ವರ್ಮಾಗೆ ಎರಡು ಓವರ್ ಕೊಟ್ರು. ಎರಡು ಓವರ್ನಲ್ಲಿ ಹನ್ನೊಂದು ರನ್ ಕೊಟ್ಟಂತ ತಿಲಕ್ ವರ್ಮಾ ಒಂದು ವಿಕೆಟ್ ಅನ್ನ ಕೂಡ ಗಳಿಸಿದ್ರು. ಮತ್ತೊಂದು ಕಡೆ ರಿಂಕು ಸಿಂಗ್ಗೂ ಕೂಡ ಸೂರ್ಯಕುಮಾರ್ ಯಾದವ್ ಬಾಲಿಂಗ್ ಕೊಟ್ಟರು. ಈ ಮೂಲಕ ಪಾಕಿಸ್ತಾನಕ್ಕೆ ಎಷ್ಟೆಲ್ಲ ಅವಮಾನ ಮಾಡಬಹುದು ಅಷ್ಟು ಅವಮಾನವನ್ನ ಮಾಡಿಸಿದ್ರು. ಏನೇ ಆಗ್ಲಿ, ಭಾರತ ತಂಡ ಪಾಕಿಸ್ತಾನದ ವಿರುದ್ಧ ಗೆದ್ದು ಬೀಗಿದೆ. ಇನ್ನಾದ್ರೂ ನಾವು ಬಿಗ್ ಫೈಟ್, ಬದ್ಧ ವೈರಿಗಳ ಕಾದಾಟ, ಹಾಗೆ ಹೀಗೆ ಅಂತ ಪಾಕಿಸ್ತಾನಕ್ಕೆ ಬಿಲ್ಡಪ್ ಕೊಡೋದನ್ನ ನಿಲ್ಲಿಸಬೇಕು. ನಮ್ಮ ಲೆವೆಲ್ಗೆ ಅವರು ಇಲ್ವೇ ಇಲ್ಲ. ಅಟ್ಲೀಸ್ಟ್ ಫೈಟ್ ಆದ್ರೂ ಕೊಡ್ತಾರ, ಅದು ಕೂಡ ಇಲ್ಲ. ಅದರ ಬದಲಿಗೆ ಒಂದು ವೇಳೆ ಅಫ್ಘಾನಿಸ್ತಾನದ ವಿರುದ್ಧ ಮ್ಯಾಚ್ ಆದ್ರೆ ಅವರು ಅಟ್ಲೀಸ್ಟ್ ಫೈಟ್ ಆದ್ರೂ ಕೊಡ್ತಾರೆ, ಅದನ್ನು ಬೇಕಾದ್ರೆ ಬಿಗ್ ಫೈಟ್ ಅಂತ ಕರೆಯೋಣ. ಆದ್ರೆ ಯಾವುದೇ ಕಾರಣಕ್ಕೂ ಪಾಕಿಸ್ತಾನದಂತಹ ಪಂದ್ಯಗಳನ್ನ ಬಿಗ್ ಫೈಟ್ ಅಂತ ಕರೆಯೋದಕ್ಕೆ ಸಾಧ್ಯವೇ ಇಲ್ಲ.
ಅವರು ನಮ್ಮ ಲೆವೆಲ್ಗೆ ಇಲ್ವೇ ಇಲ್ಲ. ನಿಮ್ಗೂ ಕೂಡ ಹಾಗೆ ಅನ್ಸಿದ್ರೆ ಕಾಮೆಂಟ್ ಮಾಡಿ.